Jangiri ಮಾಡೋದು ಕಷ್ಟ ಅಂತ ಯಾರು ಹೇಳಿದ್ರು? ಇವತ್ತಿನ ಈ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕದಾಗಿರೋ Mini Jangiri ಮಾಡ್ತಾ ಇದ್ದೀನಿ. ತುಂಬಾ ಕ್ಯೂಟ್ ಆಗಿ ಕೂಡ ಕಾಣುತ್ತೆ. ಈ ದೀಪಾವಳಿಯಲ್ಲಿ ಈ ಟ್ರೆಂಡಿಂಗ್ ಆಗಿರೋ ಜಾಂಗಿರಿ ಮಾಡೋಣವಾ? ಮೊದಲಿಗೆ welcome back to my channel. ಬನ್ನಿ ಹಾಗಿದ್ರೆ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈ ಜಾಂಗಿರಿ ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಉದ್ದಿನ ಬೇಳೆ. ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳನ್ನ ಒಂದು ಮೂರಿಂದ ನಾಲ್ಕು ಅವರ್ ಈ ರೀತಿ ನೆನೆಸಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಒಂದ್ ಎರಡು ಸತಿ ಚೆನ್ನಾಗಿ ತೊಳ್ಕೊಂಡು ನೀರನ್ನೆಲ್ಲ ಸೋರಿಸಿದ್ದಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ರುಬ್ಬುವಾಗ ನೀರ್ ಬೇಕು ಅಂತ ಅನ್ಸಿದ್ರೆ ಮಾತ್ರ ಒಂದ್ ನಾಲ್ಕೈದು ಸ್ಪೂನ್ ಹಾಕೊಳ್ಳೋ ತರ ಹಾಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಂಬನ್ನಿ. ತುಂಬಾ ಫ್ಲಫಿಯಾಗಿ ಮತ್ತೆ ನೋಡಿ ಲೈಟ್ ಆಗಿರ್ಬೇಕು. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ರುಬ್ಬಿಟ್ಟಿರೋದನ್ನೆಲ್ಲ ಒಂದು ಬೌಲಿಗೆ ಹಾಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನೀಗ ಆರೆಂಜ್ ಫುಡ್ ಕಲರ್ ಹಾಕೋತಾ ಇದ್ದೀನಿ. ಒಂದ್ ಸ್ವಲ್ಪ ಆದ್ರೆ ಸಾಕು, ಒಂದು ಕಾಲ್ ಸ್ಪೂನ್ಗಿನ್ನ ಕಡಿಮೆ. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಈ ರೀತಿ ಸ್ವಲ್ಪ ಫಾಸ್ಟ್ ಆಗಿ ಹಿಂಗ್ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇಷ್ಟು ಫ್ಲಫಿ ಆಗಿರ್ಬೇಕು. ಈಗ ಜಾಂಗಿರಿ ಮಾಡ್ಕೊಳ್ಳೋದಿಕ್ಕೆ ಪೈಪಿಂಗ್ ಬ್ಯಾಗ್ ಬೇಕಲ್ವಾ, ಅದನ್ನ ಮನೇಲೇ ರೆಡಿ ಮಾಡ್ಕೊಬೋದು. ನೋಡಿ, ಈ ರೀತಿ ಬಟರ್ ಪೇಪರ್ನ ರೋಲ್ ಮಾಡಿ ಮಾಡ್ಕೊಬೋದು, ಇಲ್ಲಾಂದ್ರೆ ಜಿಪ್ ಲಾಕ್ ಕವರ್ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಈ ರೀತಿಯಾಗಿ ಕವರ್ ಕೂಡ ಹಾಕೊಬೋದು. ಇದು ಯಾವುದು ಇಲ್ಲ ಅಂತಂದ್ರೆ ಹಾಲ್ ಕವರ್ ಇರುತ್ತಲ್ವಾ, ಹಾಲಿನ ಪ್ಯಾಕೆಟು, ಅದರಲ್ಲೂ ಕೂಡ ಹಾಕೊಬೋದು. ತುಂಬಾ ಸಿಂಪಲ್, ಕರೆಕ್ಟ್ ಆಗಿ ಬರುತ್ತೆ. ಈಗ ಜಾಂಗಿರಿಗೆ ಬೇಕಾಗಿರುವಂತಹ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ, ಮುಕ್ಕಾಲ್ ಕಪ್ ಆಗುವಷ್ಟು ನೀರ್ ಹಾಕೊಂಡಿದ್ದೀನಿ, ಒಂದ್ ಸ್ವಲ್ಪ ಆಗುವಷ್ಟು ಫುಡ್ ಕಲರ್ ಕೂಡ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಒಂದ್ ನಾಲ್ಕರಿಂದ ಐದ್ ನಿಮಿಷ ಚೆನ್ನಾಗಿ ಕುದಿಯಕ್ ಇಟ್ಟಿರೋಣ. ಒಂದ್ ಐದ್ ನಿಮಿಷ ಆದ್ಮೇಲೆ ನೋಡಿ ಈ ರೀತಿ ಆಗತ್ತೆ. ಒಂದೆಳೆ ಪಾಕ ಬಂದ್ರೆ ಸಾಕು. ಇದಕ್ಕೆ ಒಂದ್ ನಾಲ್ಕರಿಂದ ಐದ್ ಡ್ರಾಪ್ಸ್ ಆಗುವಷ್ಟು ನಿಂಬೆ ಹುಳಿ ಕೂಡ ಹಾಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಎತ್ತಿಟ್ಟಿರೋಣ. ಈಗ ಜಾಂಗಿರಿ ಹಾಕೊಳ್ಳೋಣ. ಎಣ್ಣೆ ತುಂಬಾ ಕಾದಿರಬಾರ್ದು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ Mini Jangiri ಹಾಕೋತಾ ಇದ್ದೀನಿ. ಸೈಜ್ ನೋಡಿ ನಿಮ್ಗೆ ಏನ್ ಬೇಕೋ ಹಾಕೊಳ್ಳಿ. ಹೀಗೆ ಎಲ್ಲ ಜಾಂಗಿರಿನೂ ಹಾಕೊಳ್ಳೋಣ. ಎಣ್ಣೆ ಮಾತ್ರ ಲೋ ಫ್ಲೇಮಲ್ಲೇ ಇರಲಿ. ಹಾಕಿದ ತಕ್ಷಣ ಮೇಲೆ ಪಾಪ್ ಅಪ್ ಆಗಬಾರ್ದು. ಒಂದು ಎಂಟರಿಂದ ಹತ್ತು ನಿಮಿಷ ಆಗುವಷ್ಟು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲೇನೆ. ಆವಾಗ ಮೇಲ್ಗಡೆ ಕ್ರಿಸ್ಪಿ ಆಗಿರುತ್ತೆ, ಮತ್ತೆ ನಾವು ಶುಗರ್ ಸಿರಪ್ ಅಲ್ಲಿ ಹಾಕ್ತಿವಲ್ಲ, ಆಗ ಅದು ಜ್ಯೂಸಿಯಾಗಿ ಕೂಡ ಆಗುತ್ತೆ. ನೋಡಿ, ಈಗ ಆಗಿದೆ. ಇದನ್ನೆಲ್ಲ ತೆಗ್ದಿಟ್ಕೋತಾ ಇದ್ದೀನಿ. ಆಗ್ಲೇ ರೆಡಿ ಇಟ್ಟಿದ್ವಲ್ಲ ಶುಗರ್ ಸಿರಪ್, ಅದಕ್ಕೆ ಹಾಕೊಳ್ಳೋಣ. ಶುಗರ್ ಸಿರಪ್ ಬಿಸಿ ಇರಬೇಕು, ತುಂಬಾ ತಣ್ಣಗಾದ್ರೆ ಚೆನ್ನಾಗಿರೋದಿಲ್ಲ. ಅದನ್ನೆಲ್ಲ ಒಂದ್ ಸ್ವಲ್ಪ ಸಕ್ಕರೆ ಪಾಕದಲ್ಲಿ ಮುಳುಗಿಸಿ ಅದನ್ನ ತೆಗ್ದಿಟ್ಕೊಂಡ್ಬಿಡೋಣ. ತುಂಬಾ ಹೊತ್ತು ಸೋಕ್ ಮಾಡಬೇಡಿ, ಆಗ ಮೆತ್ತಗಾಗ್ಬಿಡತ್ತೆ. ನೋಡಿ, ಈಗ ರೆಡಿಯಾಗಿದೆ crispy and juicy mini jangiri. ಮನೇಲೇ ಮಾಡ್ಬೋದು. ನೋಡೋಕ್ಕೂ ತುಂಬಾ ಕ್ಯೂಟ್ ಆಗಿರುತ್ತೆ ಮತ್ತೆ ಡಿಫ್ರೆಂಟ್ ಆಗು ಇರುತ್ತೆ. ಈ ದೀಪಾವಳಿಲಿ ನೀವು ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ SHARE ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.